ದಿನಾಂಕ ಇಪ್ಪತ್ತೊಂದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶನಿವಾರ ರಂದು ಹಮ್ಮಿಕೊಂಡಿರುವ ಬೃಹತ್ ಪ್ರತಿಭಟನೆ ಕುರಿತು ಡಿಎಸ್ಎಸ್ ವಿವಿಧ ಸಂಘಟನೆಗಳಿಂದ ವಿಶೇಷ ಸುದ್ದಿಗೋಷ್ಠಿ. ಚಿಕ್ಕೋಡಿ ಪ್ರವಾಸಿ ಮಂದಿರದ ಸಭಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಡಿಎಸ್ಎಸ್ ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಹಾಗೂ ಮುಖಂಡರು ಮಾತನಾಡಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಸಂಸದದಲ್ಲಿ ಅವಹೇಳನಕಾರಿ ಭಾಷಣ ಮಾಡಿದ್ದು, ಇದನ್ನು ಖಂಡಿಸಬೇಕೆಂದು ನಾಳೆ ಶನಿವಾರ ರಂದು ಚಿಕ್ಕೋಡಿ ಪಟ್ಟಣದಲ್ಲಿ ಬೃಹತ್ ಡಿಎಸ್ಎಸ್ ವಿವಿಧ ಸಂಘಟನೆಗಳಿಂದ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಆದ್ದರಿಂದ ಎಲ್ಲ ಡಿಎಸ್ಎಸ್ ವಿವಿಧ ಸಂಘಟನೆಗಳು ಹಾಗೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಅಭಿಮಾನಿಗಳು ನಾಳೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬೃಹತ್ ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕೆಂದು ಸುದ್ದಿಗೋಷ್ಠಿಯಲ್ಲಿ ಹೇಳಲಾಯಿತು. ಇದೇ ಸಂದರ್ಭದಲ್ಲಿ ವಿದ್ಯಾಧರ್ ಚಿತಳೆ, ವಿನೋದ್ ಚಿತಳೆ, ಅಪ್ಪಾಸಾಹೇಬ್ ಬ್ಯಾಳಿ, ಜೀವನ್ ಮಾಂಜ್ರೇಕರ್, ಬಸ್ಸು ಢಾಕೆ, ಸುಭಾಷ್ ಸನದಿ, ಸುಧಾಕರ್ ಕಾಂಬ್ಳೆ, ಮಾರುತಿ ಕಾಂಬ್ಳೆ, ಈರಪ್ಪ ಸಂತಾಗೋಳ್, ರಾಜು ಗೋರಾಗೋಳ್, ಆನಂದ್ ಅರ್ಬಳ್ಳಿ, ಬಾಬು ಘಟ್ಟಿ, ಅರ್ಜುನ್ ಮಾನೆ, ಎಂಆರ್ ಮುನ್ನೊಳ್ಳಿ, ನಂದಕುಮಾರ್ ದರ್ಬಾರೆ, ರಾಯ್ಮಾನೆ, ಅಪ್ಪಸಾಬ್ ಕುರ್ನೆ, ಮೋಹನ್ ಮೋಟನವರ್, ರಾಜು ಗಸ್ತಿ, ತುಕಾರಾಂ ಗಟ್ಟಿ, ವಿಶಾಲ್ ಮೇತ್ರಿ, ಸುಜಾತಾ ಕಾಂಬ್ಳೆ, ಸಂಘಟನೆಯ ಕಾರ್ಯಕರ್ತರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ಲ ನನ್ನ ನೆಚ್ಚಿನ ಭೀಮ ಬಂಧುಗಳು ಹಾಗೂ ಎಲ್ಲ ಸಂಘಟಕರಿಗೆ ನನ್ನ ಪ್ರಥಮ ಸ್ವಾಗತವನ್ನು ಕೋರುತ್ತಾ, ಈ ಪ್ರೆಸ್ ಮೀಟ್ ಈ ಈ ಪ್ರೆಸ್ ಮೀಟಕ್ಕೆ ನನ್ನನ್ನು ಅಧ್ಯಕ್ಷನಾಗಿ ಮಾಡಿದ ಕಾರಣಕ್ಕಾಗಿ ನಾನು ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ದಿಲ್ಲಿ ಲೋಕಸಭಾ ಭವನದಲ್ಲಿ ಶ್ರೀ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನಕರವಾದಂಥ ಶಬ್ದವನ್ನು ಉಪಯೋಗಿಸಿ ಉಪಯೋಗಿಸಿದಾಗಿ ಅವರನ್ನು ಅವಮಾನ ಮಾಡಿದ್ದಕ್ಕಾಗಿ ನಾವು ಅವರನ್ನು ಖಂಡಿಸಬೇಕಾಗಿದೆ. ಈ ಕಾರಣಕ್ಕಾಗಿ ನಾವೆಲ್ಲರೂ ಒಂದು ಕಾರ್ಯಕ್ರಮವನ್ನು ಎಲ್ಲರ ಸಹಮತದಿಂದ ಹಮ್ಮಿಕೊಂಡು ದಿನಾಂಕ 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 ಇಪ್ಪತ್ತೊಂದಕ್ಕೆ ಬೃಹತ್ ಮೆರವಣಿಗೆಯೊಂದಿಗೆ ಖಂಡನಾ ಸಭೆಯನ್ನು ಇಲ್ಲಿ ಜರುಗಿಸಬೇಕಂತ ಈ ಮೂಲಕ ಪ್ರಕಟಣೆ ಮೂಲಕ ನಾನು ಇಚ್ಛಿಸ್ತೀನಿ. ಎಲ್ಲರೂ ಸಹಭಾಗಿ ಆಗಬೇಕಂತ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ.
ಈ ರ್ಯಾಲಿ ಎಲ್ಲಿಂದ ಶುರುವಾಗಿ ಎಲ್ಲಿಗೆ ಮುಕ್ತಾಯ ಆಗುತ್ತೆ?
ರಾಲಿ ಭೀಮನಗರದಿಂದ ಪ್ರಾರಂಭವಾಗಿ ಅಂಕ್ಲಿಕೂಟ್ ಮುಖಾಂತರ ಸರ್ಕಲ್ದಲ್ಲಿ ಬಂದು ಸರ್ಕಲ್ದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಅಲ್ಲಿ ನಮ್ಮ ಉಪನ್ಯಾಸಕರಿಂದ ಖಂಡನೀಯ ಭಾಷಣಗಳ ತರುವಾಯ ತಹಸೀಲ್ದಾರ್ ಅವರಿಗೆ ಮನವಿಯನ್ನು ಅರ್ಪಿಸಲಾಗುತ್ತದೆ.
ಎಲ್ಲ ನನ್ನ ಮಿತ್ರ ಮಂಡಳಿಗೆ ಜೈ ಭೀಮ್ ವಂದನೆಗಳು. ಇವತ್ತು ನಾವು ಸೇರಿದ್ದು ನಮ್ಮ ದೇಶದ ಗೃಹ ಮಂತ್ರಿಗಳಾಗಿರ್ತಕ್ಕಂಥ, ತಡಿಪಾರ ಆಗಿರ್ತಕ್ಕಂಥ ವ್ಯಕ್ತಿ ಅಮಿತ್ ಶಾ ಅವರು ಮೊನ್ನೆ ಹದಿನೇಳನೇ ತಾರೀಕು ರಾಜ್ಯಸಭೆಯಲ್ಲಿ ಬಾಬಾ ಸಾಹೇಬರ ಬಗ್ಗೆ ಒಂದು ಅವಹೇಳನಕಾರವಾಗಿ ಒಂದು ಭಾಷಣವನ್ನು, ಅವ್ರ ಪದವನ್ನು ಉಪಯೋಗಿಸಿದರು. ಆ ಒಂದು ನಿಟ್ಟಿನಲ್ಲಿ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಬೇಕಾಗಿದೆ. ಆ ಒಂದು ಪ್ರತಿಭಟನಾ ಕಾರ್ಯಕ್ರಮದ ಪೂರ್ವಭಾವಿ ಸಭೆಯನ್ನು ನಾವು ಇವತ್ತು ಈ ನಮ್ಮ ಚಿಕ್ಕೋಡಿ ವಿಶ್ರಾಂತಿ ಗೃಹದಲ್ಲಿ ಕರೆದಿದ್ದೇವೆ. ಈ ಒಂದು ಸಭೆಯ ಮುಖಾಂತರ ನಮ್ಮ ಒಂದು ಭೀಮಾ ಬಳಗದವರಿಗೆ, ಭೀಮಾ ಅನುಯಾಯ ಅನು ಅನುಯಾಯಿಗಳಿಗೆ, ಸಂಪೂರ್ಣ ನಮ್ಮ ಚಿಕ್ಕೋಡಿ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ವಿವಿಧ ಸಂಘಟನೆಯವರಿಗೆ ಒಂದು ಮೆಸೇಜನ್ನು ಕೊಡುವಗೋಸ್ಕರ ನಾಳೆ ಈಗಾಗಲೇ ಭಂಡಾರ್ಕರ್ ಸರ್ ಹೇಳಿದಂಗೆ ಬೆಳಿಗ್ಗೆ ಹತ್ತು ಗಂಟೆಗೆ ತಾವೆಲ್ಲರೂ ಭೀಮನಗರದ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ಸಾವಿರಾರು ಜನಸಂಖ್ಯೆಯಲ್ಲಿ ಬರಬಹುದು ಅಂತ ತಿಳಿದು ನಮ್ಮದೊಂದು ಅಪೇಕ್ಷೆ ಅದ. ಯಾಕೆಂದರೆ ಇದು ಕೇವಲ ಜಾತಿಯ ಪ್ರಶ್ನೆ ಅಲ್ಲ, ಪ್ರತಿಯೊಬ್ಬರ ಸಂವಿಧಾನವನ್ನು ಬಳಕೆ ಆಗಿರ್ತಂಥ ನಮ್ಮ ದೇಶದ ಪ್ರತಿಯೊಬ್ಬ ಪ್ರಜೆಗೆ ಇದು ಸಂವಿಧಾನ ಬಳಕೆ ಆಗ್ತಾ ಇದೆ. ಸಂವಿಧಾನವನ್ನು ಯಾರು ಬಳಕೆ ಮಾಡ್ಕೊಳ್ತಾ ಇದ್ದಾರೆ ಅವರೆಲ್ಲರೂ ಪ್ರತಿಯೊಬ್ಬರು ಜಾತಿ, ಮತ, ಧರ್ಮ ಇವುಗಳನ್ನೆಲ್ಲ ಬಿಟ್ಟು ನಾಳಿನ ಒಂದು ಬೃಹತ್ತವಾಗಿರ್ತಕ್ಕಂಥ ಒಂದು ಪ್ರತಿಭಟನೆಗೆ ತಾವೆಲ್ಲರೂ ಹಾಜರಾಗಬೇಕು. ಮತ್ತು ಇಲ್ಲಿ ಬಂದಿರೋ ಇಲ್ಲಿ ಇಲ್ಲಿ ನೆರೆದಿರತಕ್ಕಂಥ ಎಲ್ಲ ಒಂದು ನಮ್ಮ ದಲಿತ ಪದಾಧಿಕಾರಿಗಳಿಗೆ ಒಂದು ರಿಕ್ವೆಸ್ಟ್ ಅಂದರೆ ತಮ್ಮ ತಮ್ಮ ಊರಿಂದ ಎಷ್ಟು ಸಾಧ್ಯ ಆಗಲ್ಲ ಅಷ್ಟು ಜನರನ್ನ ಕರ್ಕೊಂಡು ಬರಬೇಕಂತ ತಿಳಿದು ನಾನು ಇವತ್ತಿನ ಈ ಪತ್ರಿಕೆಯ ಮುಖಾಂತರ ತಮ್ಮೆಲ್ಲರಿಗೂ ಒತ್ತಾಯ ಮಾಡ್ತೇನೆ. ಜೊತೆಗೆ ನಮ್ಮ ತಾಲೂಕಿನ ವಿವಿಧ ಸಂಘಟನೆಗಳಿಗೂ, ಸಂಘಟನೆಯ ಪದಾಧಿಕಾರಿಗಳಿಗೂ, ಅವರಿಗೂ ಸಹಿತ ನಾನು ಈ ಒಂದು ಒಂದು ಪ್ರೆಸ್ ಮೀಟ್ ಪ್ರೆಸ್ ಮೀಟ್ ಮುಖಾಂತರ, ಒಂದು ಪತ್ರಿಕೆ ಮುಖಾಂತರ ಅವರಿಗೂ ಒತ್ತಾಯ ಮಾಡಿ ಈ ಒಂದು ಪ್ರತಿಭಟನೆಯನ್ನು ಅಮಿತ್ ಶಾ ರಾಜೀನಾಮೆ ಕೊಡುವವರಿಗೆ ನಡಿಬೇಕಂತ ನಾವೆಲ್ಲರೂ ಆಶೆ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ದೇಶ ತುಂಬೆಲ್ಲ ಪ್ರತಿಯೊಂದು ರಾಜ್ಯದಲ್ಲಿ ಇವತ್ತು ಪ್ರತಿಭಟನೆಗಳನ್ನು ಆಗ್ತವೆ. ಯಾಕಂದರೆ ಯಾವತ್ತು ಯಾವ ದಿನ ಹೊಸ ಒಂದು ಸಂವಿಧಾನ ಸದನವನ್ನು ನಿರ್ಮಾಣ ಮಾಡಿದ್ರು ದಿಲ್ಲಿ ಒಳಗೆ, ಅವಾಗ ಅಲ್ಲಿ ರಾಜದಂಡದ ಮುಖಾಂತರ ಬ್ರಾಹ್ಮಣರ ಒಂದು ಹೋಮ ಹವನಗಳ ಮುಖಾಂತರ ಒಂದು ಅದನ್ನು ಓಪನಿಂಗ್ ಮಾಡಿದ್ರು. ಅವತ್ತೇ ನಮ್ಮ ದೇಶಕ್ಕೆ ಜನರಿಗೆ ಗೊತ್ತಾಗಬೇಕಾಗಿತ್ತು, ಇದು ಇವತ್ತಿಲ್ಲ ನಾಳೆ ಮನುಸ್ಮೃತಿಯ ಒಂದು ಕಾನೂನನ್ನು ಇಲ್ಲಿ ಜಾರಿ ಮಾಡಬಹುದು ಅಂತ. ಅದೇ ಒಂದು ನಿಟ್ಟಿನಲ್ಲಿ ಅವ್ರ ಹೊಟ್ಟೆಯಲ್ಲಿರ್ತಕ್ಕಂಥ ಭಾಷೆಯನ್ನು ಅವ್ರು ಮೊನ್ನೆ ಬಳಕೆ ಮಾಡಿದ್ರು. ಅದನ್ನು ನಾವು ಸಂಪೂರ್ಣ ನಾವು ಖಂಡನೆ ಮಾಡಬೇಕಾಗಿತ್ತು ಅದು. ಯಾಕಂದರೆ ಬಾಬಾ ಸಾಹೇಬರು ನಮ್ಮ ನಿತ್ಯದ ನಮ್ಮ ಉಸಿರವರು.
ನಮಗೆ ಅಷ್ಟೇ ಅಲ್ಲ, ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ ಅವರು ಉಸಿರಾಗಿರ್ತಾರೆ. ಅಂಥವ್ರ ಬಗ್ಗೆ ಅವ್ರು ಏನಾದ್ರ ಈ ಕೆಡಕನ್ನು ಬಯಸ್ತಾ ಇದ್ರೆ ಅದು ಅವರಿಗೆ ಗೌರವ ಸಲ್ಲೋದಲ್ಲ. ಅಷ್ಟೇ ಅಲ್ಲ, ಅವ್ರಿಗೆ ಈಗಾಗಲೇ ಒಂದು ತಡಿಪಾರ ಆಗಿ ಬಂದಿದ್ದಾರೆ. ತಡಿಪಾರ ಅಂದ್ರೆ ರಾಜ್ಯ ಬಿಟ್ಟು ಹೊರಗಡೆ ಹಾಕಿದ್ರು, ಇವತ್ತು ದೇಶ ಬಿಟ್ಟು ಹೊರಗಡೆ ಹಾಕಂತಕ್ಕಂಥ ಪ್ರಸಂಗ ಸಹಿತ ಬರ್ಬೋದು ಅವ್ರಿಗೆ. ಸೊ ಅದಕ್ಕೆ ಆ ಒಂದು ನಿಟ್ಟಿನಲ್ಲಿ ನಾವು ಒಂದು ಪ್ರತಿಭಟನೆಯನ್ನು, ಉಗ್ರವಾದ ಪ್ರತಿಭಟನೆಯನ್ನು ಮಾಡಬೇಕಾಗಿದೆ. ಅದಕ್ಕೆ ದಯವಿಟ್ಟು ನಮ್ಮ ಭೀಮ ಸೈನಿಕರಿಗೆ ಹೇಳೋದಿಷ್ಟೇ, ತಾವೆಲ್ಲರೂ ನಾಳೆ ಹೆಚ್ಚಿನ ಪ್ರಮಾಣದಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಡ್ಬೇಕಂತ ತಿಳಿದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೀನಿ.
ಎಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ. ನಾಳೆ ಶನಿವಾರ ಇಪ್ಪತ್ತೊಂದು ತಾರೀಕು ಅಮಿತ್ ಶಾನು ಏನು ಹೇಳಿಕೆ ಕೊಟ್ಟಿದ್ದಲ್ಲ, ಅದಕ್ಕೆ ನಾವು ಪ್ರತಿಭಟನೆ ಮಾಡತ್ತಿದ್ದೀವಿ. ಆ ಪ್ರತಿಭಟನೆ ಮಾಡಬೇಕಾದ್ರೆ ಒಂದು ಕಾರಣ, ಹತ್ತೊಂಬತ್ತು ನೂರ ಐವತ್ತಾರದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಪಷ್ಟವಾಗಿ ಹೇಳಿದಾರೆ, ನಾ ಹಿಂದೂದಾಗ ಹುಟ್ಟಿದೇನೋ ಕರೆ ಹಿಂದೂ ಆಗಿ ಇರಂಗಿಲ್ಲ, ನಾ ಬೌದ್ಧ ಧರ್ಮಕ್ಕೆ ಬಾಬಾ ಸಾಹೇಬ್ ಹತ್ತೊಂಬತ್ತು ನೂರ ಐವತ್ತಾರದಾಗ ಬೌದ್ಧ ಧರ್ಮ ಸೇರಿದಾರೆ. ಅದು ಅಮಿತ್ ಶಾ ಗೊತ್ತಿದ್ರು ಕೂಡ ಇಂಥ ಅವಹೇಳನೆ ಅವ್ ಸದನದಾಗ ಹೇಳಬಾರ್ದು. ಮತ್ತು ಇನ್ನ ನಾವು ಜನ ಕಿತ್ಕೊಂಡು ಎದ್ದೀವು ಅಂದ್ರೆ ಅವ್ರಿಗೆ ಇನ್ನೂ ಗೊತ್ತಾಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದಾನ, ಅವ್ರು ಎಂದು ಸದನದಾಗಿದ್ದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಜರ ಬರೀಲಿಲ್ಲ ಅಂದ್ರೆ ಇವ್ ಯಾರ ಗಡೀಪಾರ ಅಮಿತ್ ಶಾನು ಕೂಡ ಇಲ್ಲಿ ಸದನದಾಗ ಹೋಗಕ್ಕೆ ಸಾಧ್ಯ ಇಲ್ಲ ಆಗಿತ್ತು. ಅವ ಇನ್ನಾದ್ರೂ ಭೀ ಅರ್ಥ ಮಾಡ್ಕೋಬೇಕು. ಮತ್ತು ಇಡೀ ಭಾರತ ದೇಶಕ್ಕೆ ಕೈ ಮುಗಿಬೇಕು ಅವ. ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವಾಗಲೂ ಕೆಟ್ಟ ಅವಹೇಳಿಕೆ ಕೊಡಬಾರ್ದು. ಅವ ಕೊಟ್ಟಿದ್ದಂದ್ರ ಇಡೀ ಭಾರತ ದೇಶದಾಗ ದಲಿತರ ಅಷ್ಟ ಅಲ್ಲ, ಇಡೀ ಭಾರತ ದೇಶ ಎದ್ದು ನಿಲ್ತೈತಿ. ಅವ ಇನ್ನ ಅದಕ್ಕೆ ಗೊತ್ತಾಗಿಲ್ಲ. ಏನಾಗೈತಿ, ರಾಜಕಾರಣಿದ ದುರುಪಯೋಗ ಪಡಿಸ್ಕೊಂಡ ಇಂದ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಇಂಥ ಅವಹೇಳಿಕೆ ಕೊಡತ್ತಲ್ಲ ಅವ. ಅವನ ಜರ ಈ ಎಲ್ಲ ಜನ ಕಿತ್ತೆದ್ರ ಅವನ್ ಸದನದಾಗ ಅಷ್ಟಲ್ಲ, ಅವ್ನು ಗುಜರಾತದಾಗೂ ಇರು ಸಾಕಂಗಿಲ್ಲ, ಮತ್ತೆ ಎಲ್ಲಿ ಇಲ್ಲ. ತಡಿಪಾರ ನಮ್ಮ ಯಾ ಭಾರತೀಯ ದೇಶದಾಗ ಯಾರು ಪೊಲೀಸರು ಮಾಡೋದು ಬೇಡ, ಯಾರು ಬೇಡ, ನಾವೇ ಎಲ್ಲ ತಡಿಪಾರ ಮಾಡ್ತೀವಿ ಅವ್ನು. ಅದಕ್ಕೆ ನಾ ಏನು ಹೇಳೋದ, ಹತ್ತೊಂಬತ್ತು ನೂರ ಐವತ್ತಾರದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದಾರ, ನಾ ಹಿಂದೂ ಧರ್ಮ ಅಲ್ಲ ಬೌದ್ಧ ಧರ್ಮಕ್ಕೆ ಸೇರಿದೇನೆ. ಆಗಿಂದ್ರೆ ಏನೈತಿ, ಭಾರತ ದೇಶಕ್ಕೆ ಗೊತ್ತಿದ್ದ ವಿಷಯ ಐತಿ. ಆದ್ರೂ ಅವ್ರ ಬಗ್ಗೆ ಕೆಟ್ಟ ಅವಹೇಳಿಕೆ ಕೊಡಬಾರ್ದು. ಏಳು ಸಲ ಬಾ ಅಂಬೇಡ್ಕರ್ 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 ಅನ್ನೋಕಿತಾನು ನಾಣ ನೀವು ದೇವರಿಗೆ ಶ್ರದ್ಧಾ ತಗೊಂಡ್ರ ಶ್ರದ್ಧಾ ತಗೋಬೇಕ, ಅವ್ರ ಹೆಸರು ಏನ್ ತಗೋತೀರಿ ಅನ್ನೋಂಥ ಅವಹೇಳಿಕೆ ಅವ್ನು ಕೊಟ್ಟಿದಲ್ಲ, ತಪ್ಪು ಅವನ ವಿಷಯ. ಅದಕ್ಕೆ ಇಡೀ ಭಾರತ ದೇಶಕ್ಕೆ ಕ್ಷಮೆ ಕೇಳ್ಬೇಕು ಅವ. ಕ್ಷಮೆ ಕೇಳೋದು ಅಷ್ಟೇ ಅಲ್ಲ, ಕ್ಷಮೆ ಕೇಳಿದ್ರು ನಾವು ಅವ್ನು ಬಿಡಂಗಿಲ್ಲ. ಅವ್ನು ತಡಿಪಾರ ನಾವು ಮಾಡೇ ಮಾಡ್ತೀವಿ. ಎಲ್ಲರೂ ನಾವು ಒಕ್ ಇಡೀ ನಮ್ಮ ಸಂಘಟನೆಗಳು ಪ್ರತಿಯೊಂದು ಸಂಘಟನೆ ಎಲ್ಲ ಕೂಡಿ ನಾಳೆ ದೊಡ್ಡ ಪ್ರತಿಭಟನೆ ಮಾಡ್ತೀವಿ, ದೇಶದಂತ ಪ್ರತಿಭಟನೆ ಮಾಡ್ತೀವಿ. ಅವನು ತಡಿಪಾರ ಮಾಡ್ದಳಿಸುವೆ ನಮ್ಮ ಪ್ರತಿಭಟನೆ ನಮ್ಮ ಇಡೀ ದೇಶದಾಗಲಿ ಇಲ್ಲಂಗಿಲ್ಲ ಅಂತೇಳಿ ಎಲ್ಲರಿಗೂ ಜೈ ಭೀಮ್, ನಮೋ ಬುದ್ಧ, ನಮಸ್ಕಾರ.
ದಲಿತ ಸಂಘಟನೆಯ ಪದಾಧಿಕಾರಿಗಳಿಗೆ ವಂದನೆಗಳನ್ನು ತಿಳಿಸುತ್ತಾ ಇವತ್ತಿನ ಸುದ್ದಿಗೋಷ್ಠಿಯ ಕರೆದದ್ದು ಕಾರಣ, ಈಗಾಗಲೇ ಭಂಡಾರ್ಕರ್ ಸರ್ ಆಗಲಿ, ಫಕೀರ ಸಾಹೇಬರಾಗಲಿ, ರಾಮಣ್ಣ ಸರ್ ಆಗಲಿ ವಿಷಯ ವಿಸ್ತಾರ ಮಾಡಿ ಹೇಳಿದ್ದಾರೆ. ನಮ್ಮದು ಒಂದೇ ಒಂದು ಉದ್ದೇಶ ಏನಂದರೆ, ಮೊನ್ನೆ ಹದಿನೇಳನೇ ತಾರೀಕು ಲೋಕಸಭೆಯಲ್ಲಿ ಸನ್ಮಾನ್ಯ ಅಮಿತ್ ಶಾ ಅವರು ಏನಮ್ಮ ವಿಶ್ವಚೇತನ ವಿಶ್ವ ಮಾನವ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಏನು ಅವಹೇಳನಕಾರಿಯಾಗಿ ಮಾತು ಮಾತಾಡಿದಾರಲ್ಲ, ಅದನ್ನು ಖಂಡಿಸ್ತೀವಿ. ಮತ್ತು ನಾಳೆ ಒಂದು ಪ್ರತಿಭಟನೆ ಅವ್ರ ವಿರುದ್ಧ, ಸರ್ಕಾರದ ವಿರುದ್ಧ, ಅವ್ರ ಧ್ವನಿ ವಿರುದ್ಧ ಒಂದು ದೊಡ್ಡ ಪ್ರತಿಭಟನೆ ಮಾಡಬೇಕು ಚಿಕ್ಕೋಡಿ ಪಟ್ಟಣದೊಳಗೆ ಅಂತೇಳಿ ವಿಚಾರ ಮಾಡಿ ನಾವು ವಿವಿಧ ದಲಿತ ಸಂಘಟನೆಗಳನ್ನ ನಾವೆಲ್ಲ ಕೂಡಿದ್ದೀವಿ. ಆ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ವ್ಯಕ್ತಿ ಅಲ್ಲ, ಅವರು ನಮಗೊಂದು ಶಕ್ತಿ ಅವರು.
ಎಸ್ ಎಸ್
ಆ ಶಕ್ತಿಗೆ ನೀವು ಅವಮಾನ ಮಾಡ್ತಾರೆ ಅಂದ್ರೆ ಭಾರತದೊಳಗೆ ನೀವು ಎಷ್ಟು ಜನ ಇದ್ದೀರಿ, ಇದ ಮುಂದುವರಿತಂದ್ರೆ ನೀವೆಲ್ಲ ಗಡಿಪಾರಾಗ್ತೀರಿ, ಒಬ್ಬರಲ್ಲ ನೀವೆಲ್ಲ ಗಡಿಪಾರಾಗ್ತೀರಿ. ಅದಕ್ಕೆ ಸಂಸದೊಳಗೆ ನೀವು ಹೋಗಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರ ಸಂವಿಧಾನ ಹಿಡ್ಕೊಂಡು ಪ್ರತಿಜ್ಞೆ ಮಾಡಿ ಪ್ರಮಾಣ ವಚನ ಸ್ವೀಕಾರ ಮಾಡಿ ನೀವು ಹುದ್ದೆಗಳನ್ನು ಪಡಿತೀರಿ. ಆ ಹುದ್ದೆಗಳನ್ನು ಪಡೆದ ಆ ವ್ಯಕ್ತಿಗೆ ನೀವು ಅವ ಅವಹೇಳನಕಾರಿಯಾಗಿ ಮಾತಾಡ್ತೀರಿ ಅಂದ್ರೆ ನಿಮ್ಮಲ್ಲಿ ಮನುಷ್ಯತ್ವ ಇಲ್ಲ. ಅದಕ್ಕೆ ಇಂಥ ಪದಗಳನ್ನು ನಾವು ಸಂಪೂರ್ಣವಾಗಿ ಎಲ್ಲ ಖಂಡಿಸ್ತೀವಿ. ನಾವು ರಾಮಣ್ಣ ಸರ್ ಹೇಳಿದಂಗೆ ಇಲ್ಲಿ ನಾವೆಲ್ಲರೂ ಈ ಒಂದಾಗು ಕಾಲು ಬಂದು ಬಿಟ್ಟಿದ್ದೀವಿ. ನಾವೆಲ್ಲರೂ ಎಚ್ಚರ ಆಗಬೇಕು. ಇದು ಒಂದು ಜಾತಿಗೆ ಒಂದು ಧರ್ಮಕ್ಕೆ ಸೀಮಿತ ಅಲ್ಲ. ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಸಂವಿಧಾನ ಮೇಲೆ
ಉಸಿರಾಡ್ತೀವಿ.
ನಾವು ಉಸಿರಾಡಕತ್ತೀವಿ ಈಗ. ಅದಕ್ಕೆ ಅವರು ದೊಡ್ಡ ಅಪಮಾನಕರವಾದಂಥ ಶಬ್ದಗಳನ್ನು ಅವರು ಉಪಯೋಗ ಮಾಡಿದ್ದಾರೆ. ಅದಕ್ಕೆ ದಯಮಾಡಿ ನಾ ಏನು ಹೆಚ್ಚು ಮಾತಾಡಿಲ್ಲ, ಎಲ್ಲರೂ ಹೇಳಿದಾರೆ. ಈಗ ನಾವೇನು ಈ ಪದಾಧಿಕಾರಿಗಳು ಕೂಡಿದ್ದೀವಿ, ನಾಳೆ ಯಾವುದು ಶನಿವಾರ, ನಾಳೆ ಶನಿವಾರ ಹತ್ತು ಗಂಟೆಗೆ ಒಂದೆಲ್ಲರೂ ಕೂಡಿ ವಿಚಾರ ಮಾಡಿದ್ದೀವಿ.
ಶನಿ ಹತ್ತು ಗಂಟೆ ಭೀಮನಗರ ಅಂಬೇಡ್ಕರ್
ನಮ್ಮ ಭೀಮನಗರದಿಂದ ಅಲ್ಲಿ ಅಂಬೇಡ್ಕರ್ ಪುತ್ಳಕ್ಕೊಂದು ಗಾರ್ಲೆಂಡ್ ಮಾಡಿ ಅಲ್ಲಿಂದ ವಾದ್ಯ ಮೇಳಗಳ ಸಮೇತ ಮೆರವಣಿಗೆ ಅಂಕ್ಲಿಕೋಟ್, ಅಂಕ್ಲಿಕೋಟದಿಂದ ಬಸವ ಸರ್ಕಲ್, ಬಸವ ಸರ್ಕಲ್ದಲ್ಲಿ ಒಂದು ಮಾನವ ಸರಪಳಿ ನಿರ್ಮಾಣ ಮಾಡಿ ವಿವಿಧ ಸಂಘಟನೆ ಪದಾಧಿಕಾರಿಗಳಿಂದ ಭಾಷಣ, ಆಮೇಲೆ ಎ ಸಿ ಮುಖಾಂತರ ರಾಷ್ಟ್ರಪತಿಯವರಿಗೆ ಒಂದು ಮನವಿ ಸಲ್ಲಿಸು ಕಾರ್ಯಕ್ರಮ ಹಮ್ಮಿಕೊಂಡಿವಿ.
ಭಾಷಣ, ರಾಷ್ಟ್ರಪತಿಯವರಿಗೆ ಮನವಿ.
ಅದಕ್ಕೆ ದಯಮಾಡಿ ಎಲ್ಲರೂ ಇದರೊಳಗೆ ನಾನು ಸಣ್ಣವ, ನಾನು ದೊಡ್ಡವ, ನಾನು ಅವನು, ನಾನು ಇವನು, ಕಿಂಚಿತ್ ನಾವು ಏನೋ ಕೈ ಮುಗಿದು ಹೇಳ್ತೀವಿ, ಏನೂ ತಿಳ್ಕೊಳ್ಬೇಡ್ರಿ. ಎಲ್ಲರೂ ನಾವು ಒಂದೇ ತಾಯಿಯ ಮಕ್ಕಳು, ಅಣ್ಣ ತಮ್ಮಂದಿರ್ತ ತಿಳ್ಕೊಂಡು ನಾವು ಏನು ಬಂದೀವಿ ತನು ಮನಧನದಿಂದ ನಮ್ಮ ನಮ್ಮ ಊರಿಂದ ಎಷ್ಟು ಸಾಧ್ಯತೆ ಅಷ್ಟ ನಾವು ನಮ್ಮ ಜನರನ್ನು ಕರ್ಕೊಂಡು ಬಂದು ನಾಳಿನ ಪ್ರತಿಭಟನೆ ಯಶಸ್ವಿ ಮಾಡಬೇಕಂತೇಳಿ ಅಂದ ಈ ಸುದ್ದಿವಾಹಿನಿ ಮೂಲಕ ತಮಗೆಲ್ಲ ವಿನಂತಿ ಮಾಡ್ಕೋತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಸಭೆಗೆ ಹಾಜರಾಗಿರುವ ಎಲ್ಲ ಭೀಮ್ ಸೈನಿಕರಿಗೆ ಭೀಮವಂದನೆಗಳಿಂದ ಭೀಮವಂದನೆಗಳನ್ನು ಸಲ್ಲಿಸುತ್ತಾ ಹೇಳುವುದೇನೆಂದರೆ, ಎರಡು ಸಾವಿರ ಹದಿನಾಲ್ಕು ಯಾವಾಗ ಬಂದೈತಿಲ್ಲ ಆವಾಗಿಂದ ಎಲ್ಲರಿಗೆ ಅಚ್ಚೆ ದಿನ ಬಂದವು. ಹೆಂಗೆ ಅಚ್ಚೆ ದಿನ ಬಂದವಪ್ಪ ಅಂದ್ರೆ ನಮ್ಮ ಸಂವಿಧಾನಕ್ಕೆ ಕಂಟಕವಾಗಿತ್ತು. ಅವರ ಮನಸ್ಮೃತಿ, ಬಿ ಜೆ ಪಿದ ಮನಸ್ಥಿತಿ ಏನಪ್ಪಾ ಅಂದ್ರೆ ಈ ದೇಶನಾಗ ಮತ್ತೆ ಮನುಸ್ಮೃತಿಯನ್ನು ಜಾರಿಗೆ ಬರಬೇಕು ಮತ್ತು ಅವರಲ್ಲಿ ಏನೋ ಒಂದು ನಾವು ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರ ಒಂದು ಹೋರಾಟದ ಫಲವಾಗಿ ಅವರಿಂದ ಈಗ ಏನ ಒಂದು ನೌಕರಿ ಆಗಲಿ ಆಸ್ತಿ ಪಾಸ್ತಿಗಳನ್ನು ಏನು ಮಾಡ್ಕೊಂಡೇವಲ್ಲ ಅದನ್ನೆಲ್ಲ ಅವರು ಪ್ರೈವೇಟೇಷನ್ ಮಾಡ್ಕೊಂತ ಬರಾಕತ್ತಾರೆ. ಅದಕ್ಕೆ ನಾವು ಇವೆಲ್ಲ ಬಹುಜನರ ಎಚ್ಚರ ಆಗಬೇಕಾಗಿದ್ದು ಅವ್ರು ಹೊಸ ಹೊಸ ಕಾನೂನು ಏನ್ ತರತ್ತಾರ, ಯಾರು ಅವ್ರು ಯಾವುದೋ ಅವರ ಪ್ರಣಾಳಿಕೆಗೆ ಇಲ್ಲಾಗಿತ್ತು ನಾವು ಹೊಸ ಸಂಸದ್ ಕಟ್ತೇವತ್ತ. ಯಾಕೆ ಕಟ್ರಿಪ್ಪ? ಯಾರೂ ಕೇಳಿಲ್ಲ, ಕಾಂಗ್ರೆಸ್ದವರು ಕೇಳಿಲ್ಲ, ಏನು ಕೇಳಲಿಲ್ಲ. ದುಡ್ಡು ಯಾರು? ಒಂದೂರ ನಲ್ವತ್ತು ಕೋಟಿ ಜನರು. ಬಾಬಾ ಸಾಹೇಬ್ರ ಸಂವಿಧಾನ ಒಂದೂರ ನಲ್ವತ್ತು ಕೋಟಿ ಜನರ ಪರವಾಗಿ ಅಷ್ಟೇ ಅಲ್ಲ, ಈ ಜೀವಿಸುವ ಇಲ್ಲಿ ಪ್ರತಿಯೊಂದು ಪಾ ಪ್ರಾಣಿ ಪಕ್ಷಿ ಆ ಜಲ ನಲ ಪರವಾಗಿ. ಇದನ್ನ ನಾವು ಮೊದಲು ಅರ್ಥ ಮಾಡ್ಕೋಬೇಕು. ಮತ್ತು ಅಮಿತ್ ಶಾ ಅವರು ಹೇಳ್ತಾರೆ, ಏನ್ ಹೇಳ್ತಾರಪ್ಪ ಅಂದ್ರ ಅಮಿತ್ ಶಾ ಅವರ, ನೀವು ಏನ ಒಂದು ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಒಂದು ಹೊಸ ಫ್ಯಾಷನ್ ತೆಗ್ದಿರಿ, ಈ ಫ್ಯಾಷನ್ ಬಂದಿದೆಯಲ್ಲ, ಇಸ್ ಇಷ್ಟ ಬಾರಿ ನೀವು ದೇವರ ನಾಮಸ್ಮರಣೆ ಮಾಡಿದ್ರೆ ಏಳು ಜನ್ಮದ ಸ್ವರ್ಗ ಸಿಕ್ತಿತ್ತಂತ. ಅಮಿತ್ ಶಾ ಅವರೇ, ನಿಮ್ ಸ್ವರ್ಗ ನಿಮ್ಮ ಹತ್ರ ಇಟ್ಕೊಳ್ಳಿ, ನಮ್ಮ ಸ್ವರ್ಗ ನಮ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಂದು ಕೊಟ್ಟಿದ್ದಾರೆ, ನಾವು ಆ ಸ್ವರ್ಗದಲ್ಲೇ ನಾವು ಸಂತೋಷವಾಗಿದ್ದೀವಿ.
ಇದನ್ನ ಇದ ಇದು ಅಮಿತ್ ಶಾ ಇಂಥ ಒಂದು ಟೀಕೆಗೆ ನಾವು ಬಹಳ ಒಂದು ಉಗ್ರವಾದಂಥ ಹೋರಾಟಕ್ಕಾಗಿ ನಾಳೆ ನಾವು ಅದ ಶನಿವಾರ ದಿನಾಂಕ ಇಪ್ಪತ್ತೊಂದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕಗ ನಾವು ಹೋರಾಟ ಏರ್ಪಡಿಸಿದ್ದೀವಿ. ಅದಕ್ಕೆ ಇವರ ಏನು ಕ್ರಿನಾಲಜಿ ಐತಿ ಬಿಜೆಪಿ ಅವ್ರದ್ದು, ನಾವೆಲ್ಲರೂ ಬಹುಜನರು ಎಚ್ಚರ ಎಚ್ಚರಿಕೆಯಿಂದ ವಹಿಸ್ಬೇಕು. ಇಲ್ಲಾಂದ್ರೆ ಮುಂದಿನ ವರ್ಷದಲ್ಲಿ ಇದೇನು ಬಹುಜನರಿದಾವಲ್ಲ, ನಾವೆಲ್ಲರೂ ಮತ್ತೆ ಗುಲಾಮರಾಗ್ತೀವಿ. ಅದಕ್ಕ ಬಾಬಾ ಸಾಹೇಬ್ರು ಒಂದು ಮಾತು ಹೇಳಿರು ನೋಡ್ರಿ, ನಾವು ಮುಂಜಾನೆ ಎದ್ದು ಕೂಡಲೇ ನಮಗೆ ಎರಡು ಗಂಟೆ ಶಬ್ದ ಕ ಕೇಳಿಸಿ ಬರ್ತೈತಿ ಅಂತ ಹೇಳಿದ್ರು ಬಾಬಾ ಸಾಹೇಬ್ರು. ಯಾವ ಅವು ಯಾವ ಎರಡು ಗಂಟೆಪ್ಪ ಅಂದ್ರ ಒಂದ ದೇವ್ರದ ಗಂಟೆ. ಯಾವ ದೇವ್ರದ ಗಂಟೆ ಕೇಳ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾವ ಗುಲಾಮ್ ಆಗ್ತಾನೋ. ಮತ್ತೊಂದು ಎರಡನೇ ಗಂಟೆ ಅಂದ್ರೆ ಶಾಲೆ ಗಂಟೆ. ಯಾವ ಶಾಲೆದ ಗಂಟೆ ಕೇಳಿ ಶಾಲೆಗೆ ಯಾವ ಹೋಗ್ತಾನೋ ಅವ ರಾಜನಾಗ್ತಾನೋ ಅಂತ ಹೇಳಿದ್ರು ಬಾಬಾ ಸಾಹೇಬ್. ಅದಕ್ಕ ಅವ್ರು ಇವತ್ತು ಯಾವತ್ತು ನೋಡ್ರಿ ನೀವು ಅವರ ಬಿಜೆಪಿದವರ ಎಂಪ್ಲಾಯ್ಮೆಂಟ್ ಬಗ್ಗೆ ಮಾತಾಡೋದಿಲ್ಲ. ಆ ಇದು ನಮ್ದು ಏನ ಬೆಲೆ ಏರಿಕೆ ಆಗಿದೆ ಇತರ ಬಗ್ಗೆ ಮಾತಾಡ್ತಾ ಇಲ್ಲ, ಈ ಮಹಿಳಾ ಸುರಕ್ಷೆ ಬಗ್ಗೆ ಮಾತಾಡ್ತಾ ಇಲ್ಲ. ಇವತ್ತು ಹದಿನೈದು ನಿಮಿಷಕ್ಕೆ ಒಂದು ದೇಶದಲ್ಲೇ ಬ ಬಲಾತ್ಕಾರ ಆಗ್ತಾ ಇದೆ. ಮಣಿಪುರದಲ್ಲಿ ಈ ಗೃಹ ಮಂತ್ರಿ ಬಹಳ ಚಾಣಕ್ಯ ಅಂತ ಹೇಳ್ತಾರೆ ಬಿಜೆಪಿನವರು. ಹೇಳೋದ್ ಪ್ರಕಾರ ಅಮಿತ್ ಶಾ ಅವರು ಚಾಣಕ್ಯ ವ್ಯಕ್ತಿ, ಚಾಣಕ್ಯ ಅಲ್ಲ ಅವನು ಗಡಿ ತಡಿಪಾರ ವ್ಯಕ್ತಿ. ತಡಿಪಾರಾದಂತ ವ್ಯಕ್ತಿ ನಮ್ಮ ದೇಶದ ಇವತ್ತು ಗೌರವ ಗೌರವ ಬಗ್ಗೆ ಏನ ಒಂದು ಆ ದೌರ್ಭಾಗ್ಯ ಎಂಥದ್ದು ಸ್ಥಿತಿ ಬಂದಿದೆ ಅಂದ್ರೆ ನೋಡ್ರಿ, ಒಬ್ಬ ಇವತ್ತು ನಮ್ಮ ದೇಶವನ್ನ ತಡಿಪಾರಾದಂತ ವ್ಯಕ್ತಿ ಗೃಹ ಮಂತ್ರಿಯಾಗಿದ್ದಾನೆ. ಅದಕ್ಕೆ ಈ ವಿಷಯ ಎಲ್ಲ ಹೇಳಕ ನಾವು ಒಂದು ನಾಳೆ ಉಗ್ರ ಹೋರಾಟ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ಎಲ್ಲ ಭೀಮ್ ಸೈನಿಕರು ತನ ಮನ ಧನದಿಂದ ಕೂಡಿ ನಾಳೆ ನಾಳಿನ ಹೋರಾಟವನ್ನು ಯಶಸ್ವಿ ಮಾಡಬೇಕಂತ ನಾ ಎಲ್ಲರೂ ಕೇಳ್ಕೊಂಡು ನನ್ನ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೆ.